ಭಾರತದ ಧರ್ಮಭೂಮಿಯಲ್ಲಿ ದಕ್ಷಿಣದ ಹೃದಯವಾಗಿರುವ ಧರ್ಮಸ್ಥಳ ಧರ್ಮ, ಶ್ರದ್ಧೆ, ಸೇವೆಯ ನಿಲಯ, ಅದ್ಭುತ ಶಿಲಾ ಸೌಂದರ್ಯದ ಸಂಕೇತ, ಭಕ್ತಿಯ ದಿವ್ಯ ಮಂದಿರ ಶ್ರೀರಾಮ ಮಂದಿರ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇಲ್ಲಿ ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ಶಿಲ್ಪ ರಾಮನ ಪವಿತ್ರ ಸ್ಮರಣೆಯನ್ನು ಬಿಂಬಿಸುತ್ತದೆ. ರಾಮಚಂದ್ರನ ದಿವ್ಯ ರೂಪದ ದರ್ಶನವು ಭಕ್ತರ ಮನಸ್ಸಿನಲ್ಲಿ ಶ್ರದ್ಧೆಯನ್ನು ಹೆಚ್ಚು ಮಾಡುತ್ತದೆ, ಹೃದಯದಲ್ಲಿ ಶಾಂತಿಯ ನದಿಯನ್ನು ಹರಿಸುತ್ತದೆ.
ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್.
ಧರ್ಮಸ್ಥಳ ಸಮೀಪದ ಶ್ರೀರಾಮ ಮಂದಿರ ಸನಾತನ ಧರ್ಮದ ಸಾತ್ವಿಕ ತೇಜಸ್ಸನ್ನು ಪ್ರತಿಬಿಂಬಿಸುವ ದಿವ್ಯ ಮಂದಿರ. ಇದು ಕೇವಲ ಒಂದು ದೇವಾಲಯವಲ್ಲ, ಇದು ರಾಮನ ಮೌಲ್ಯಗಳು, ಧರ್ಮದ ಮಾರ್ಗ ಮತ್ತು ಶ್ರದ್ಧೆಯ ಶಕ್ತಿ ಎನ್ನುವ ಪರಮತತ್ವದ ಜೀವಂತ ಸ್ಮಾರಕ. ಬನ್ನಿ, ಶ್ರೀರಾಮಚಂದ್ರ ಪ್ರಭುವಿನ ದಿವ್ಯ ದರ್ಶನ ಪಡೆದು ಧರ್ಮಸ್ಥಳದ ಪವಿತ್ರತೆಯನ್ನು ನಿಮ್ಮ ಹೃದಯದಲ್ಲಿರಿಸಿಕೊಳ್ಳಿ. ಧರ್ಮಸ್ಥಳ ಸಮೀಪದ ಶ್ರೀರಾಮ ಮಂದಿರ ಭಕ್ತಿಯ ದಾರಿಯಲ್ಲಿ ದಿವ್ಯ ಬೆಳಕು.